ಅವ್ವ ಅವ್ವ.
ಏನ್ಲ?
ಏ, ಇದು ಯಾಕವ್ವ ಹಿಂಗೆ ಕಾಪಿ ಮಾಡ್ಕೊಂಡು? ಏನಾಯ್ತು, ಯಾಕೆ ಹಿಂಗೆ ಬೋದಿ?
ನೀನು ಬೈದಾನೆ ಮುತ್ಸರ ನೀನ?
ಹಸಿ ಸಮಾಧಾನವಾಗಿ ಮಾತಾಡವ.
ಅದೇನು ಅದೇನು ಬೊಗಳು?
ಯಾಕವ್ವ ಏನಾಯ್ತು ನಿನಗೆ? ಚೆನ್ನಾಗೇ ಇದ್ದೆ ಇಷ್ಟು ದಿನ, ಯಾಕೆ ಹಿಂಗೆ ಬೈತಿದಿ?
ಹೋಗ್ ಸುಮ್ಮನೆ ಮನೇಲಿ ನುಲ್ಕೊಂಡು ನೆತ್ತಿಗೆ ಬೆಂಕಿ ಆಗ ನೀನು ಗಂಡ್ಸಾಗಿ ಯಾ ಎಡ್ತಿ ಹತ್ ಬಸ್ತಲ್ಲಿ ಇಡಕ್ ಕಲ್ತ್ಕೋ. ಮೂದೇವಿ ನಿನ್ನ ಬೀದಿಗೆ ತಂದ್ಬಿಡ್ತಾಳೆ.
ಯವ್ವ ಏನವ ನೀನು ಹಿಂಗೆ ಮಾತಾಡ್ತಿದಿ? ಚೆನ್ನಾಗೇ ಎಷ್ಟು ದಿನ ಇದ್ದೆ, ಇದಕ್ಕಿದ್ದಂಗೆ ಹಿಂಗೆ ಆಗ್ಬಿಟ್ಟಿದ್ಯಲ್ಲ ಹೆಂಗವ್ವ? ಇಷ್ಟು ದಿನ ನಮ್ಮ ಮನೆ ಎಷ್ಟು ಚೆನ್ನಾಗಿತ್ತು, ಒಂದಿನ ಜಗಳಾಡಿಲ್ಲ. ಈಗ ಹಿಂಗೆ ಬೀದಿಲ ಜಗಳಾಡಿದ್ರೆ ಚಂದ್ವಾ? ನೋಡಿದ್ರೆಲ್ಲ ಏನು ಅನ್ನಕ್ಕಿಲ್ಲ.
ಲವ್ ಗುಲಾಮ್ ನನ್ನ ಮಗನೇ, ಇದೆಲ್ಲ ನಂತ ಯಾಕೆ ಹೇಳ್ತಿದ್ದಿ? ಮಗ ನಾನು ಕಾಣ್ದೆ ನಾನು ಬಾಯಿ ಬಂದಂಗೆ ಬೂದಾಕ್ಬಿಡ್ತೀನಿ. ಹೋಗಿ ನಿನ್ನ ಹೆಂಡತಿಗೆ ಹೇಳೋಗು, ಅವಳಿಗೆ ಹೇಳೋಗು, ಹೆಂಗಿರ್ಬೇಕು ನೋಡ್ಕೊಳ್ಳೋರು ಆಡ್ಕೋತಾರೆ, ಜಗಳ ಆಡ್ಬೇಕು ಬೇಡ ಅಂತ ನೀನು ಹೆಂಡ್ತಿ ಹೇಳು. ನನಗೆಲ್ಲ ಹೇಳಿ ನಾನೇನು ಕಾಲ್ ಕರ್ಕ ಜಗಳಕ್ಕೆ ಬರ್ತಿದ್ದಾನ? ನನ್ನ ಪಾಡಕ್ ನಾನು ಕೂದಿದೆ ತಾನೇ. ಅವಳೇನು ಹೇಳೋದು? ನಿಮ್ಮ ಅಮ್ಮಂಗೆ ಹೇಳು, ನಿಮ್ಮ ಅಮ್ಮಂಗೆ ಹೇಳು. ಕೆಲಸ ಮಾಡೋಕ್ಕೆ ಅವಳು ಅವಳು ಮನ್ಗಿತ್ತಕ್ಕೆ ಹೋಗಿ ಕಾಪಿ ಹಿಡ್ಕೊಂಡು ನಿಂತ್ಕೋಬೇಕು ನಾನು. ಏನು ಅನ್ಕೊಬಿಟ್ಟಿದ್ದಿಲ್ಲ ನನ್ನ ನೀವು? ಮನೆ ಆಳ ನಾನು. ಅದು ಅವಳಿಗೆ ಈ ವಯಸ್ಸಾದವಳು ನನ್ನ ಕೂರಿಸ್ಬಿಟ್ಟು ನನ್ನ ಮುಂದಕ್ಕೆ ತಂದು ಇಕ್ಬೇಕು ಅವಳು. ಅಂಥದ್ರಲ್ಲಿ ಮನೇಲಿ ಬಿದ್ದಿರೋಳಿಗೆ ಮನೆ ಕೆಲಸ ಮಾಡೋಕ್ಕಾಯ್ಕಿಲ್ಲ. ಹತ್ತು ಗಂಟೆ ಗಂಟೆ ಮನ್ಗೋಳೆ. ಅವಳು ಸೇವೆ ಮಾಡಕ್ ನಾನು ನೀನು ಕೆಟ್ಟೋದಲ್ಲ. ಕೆಲ್ಸಕ್ಕೆ ಹೋಗೋದಕ್ಕೆ ನೀನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಾಗ್ಲು ಕಸ ಕೂಡಿಸಿ, ಮನೆ ಕಸ ಗುಡಿಸಿ, ಒರೆಸಿ, ಪಾತ್ರೆ ಬೆಳಗಿ, ಅವಳ ಸೀರೆ ರೊಕ್ಕೆ ಲಂಗ ಎಲ್ಲ ಒಗ್ದು, ಬಟ್ಟೆ ಎಲ್ಲ ಒಗ್ದು, ಅಡುಗೆ ಮಾಡಿ ಮುಡುಗ್ಬಿಟ್ಟು ಅವಳ ಮುಂದಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ನೀನು. ಅಲ್ಲ, ನಿಂದು ಒಂದು ಜನ್ಮವಲ್ಲ ಹೊಲಲ್ಲ. ನೆಟ್ಟಿಗೆ ಬೆಂಕಿ ಯಾಕ ಅಂದರು ನಿಂದು ಒಂದು ಜನ್ಮವಲ್ಲ ಹೊಲ ಅತ್ತಿಕ ಮುಚ್ಕೊಂಡು ಬಂದಿರುವೆ ಅವ್ವ ಅನ್ಕೊಂಡು.
ಯಾಕವ್ವ ಹಿಂಗಾಡಿ? ನೀನು ಹಿಂಗಾಡ್ತಿ, ಅವಳು ಹಿಂಗಾಡ್ತಿ, ನಮ್ಮ ಮಧ್ಯದಲ್ಲಿ ಏನು ಮಾಡೋನೆ?
ನಾನೆಲ್ಲ ಮಾಡ್ತಿದ್ದೆ ನಿನಗೇನು ತಲ್ತಿರ್ಗದ? ಗಂಡ್ಸಲ್ವಲ್ಲ ನೀನು, ಗಂಡ್ಸಲ್ವಾ? ಮೊದಲು ಎಂಟಿನ ಕರೆಕ್ಟಾಗಿ ಇಟ್ಕೋ. ಹೋಗಿ ಆ ಜಂಬದ ಕೋಳಿಗೆ ಹೇಳು, ಮೇಲೆ ಇಷ್ಟು ದಿನ ಅರ್ಧಂಗೆ ಆಗೋದಿಲ್ಲ, ಮರ್ಯಾದಿಂದ ಮನೇಲಿ ಭಂಗ ಮಾಡ್ಕೊಂಡು ಹೋಗೋ ಕೇಳು ಅಂತ. ಯಾರ ಸಂಬಂಧಿಕರು ಬಂದ್ರು ಹೋದ್ರು ನಗ್ನಗ್ತಾ ಮಾತಾಡ್ಕೊಂಡು ಕತೆ ಆಡ್ಕೊಂಡು ನಾ ಚೆನ್ನಾಗಿ ಬಾಣ್ಸದ್ ಕಲಿಯನು. ನನ್ಗೆ ಹೇಳಕ್ ಬಂದಿರುವೆ ಇಲ್ಲಿ ನೋಡ್ರಲ್ಲ. ಇನ್ಮೇಲೆ ಹೆಂಗಿರ್ಬೇಕು ಅಂತ ಹೇಳ್ತೀನಿ ಕೇಳು. ಇನ್ಮೇಲಿಂದ ಮರ್ಯಾದೆಯಿಂದ ಎಲ್ರ ಮನೇಲೂ ಮನೆ ಸೊಸೆ ಹೆಂಗಿರ್ತಾಳೋ ಹಂಗಿರೋ ಕೇಳು ನಿನ್ನ ಹೆಡ್ತಿಗೆ. ನನಗೆ ಅಪ್ಪ ವಯಸ್ಸಾಗದೆ ನನಗೆ ಅದ್ ಮಾಡು ಇದು ಮಾಡು ಅಂದ್ರೆ ನನ್ಗೆ ಆಯ್ಕಿಲ್ಲ. ನನ್ನ ಕೈ ಆದ್ರೆ ಮಾಡ್ತೀನಿ, ಇಲ್ಲ ನಾನು ಸುಮ್ ಕೂತ್ಕೋತೀನಿ. ನಾನೇನು ನಾಯಕ್ ಕೆಟ್ಟೋದ್ನಲ್ಲ? ಉಳ್ದಿದ್ ಬಳ್ದಿದ್ ತಂಗ್ಳ ನಂಗೆ ತಂದು ಹಾಕಕ್ಕೆ ಅಳ್ತೆಗೆ ಅಡುಗೆ ಮಾಡಕ್ಕೆ ಅವಳಿಗೆ ಮಿಕ್ಕಿದ್ರೆ ಅವಳನ್ನೇ ಉಣ್ಣ ಕೇಳು, ನಾನು ಊಟ ಮಾಡಕ್ಕಿಲ್ಲ ತಂಗ್ಳವ. ಏನೋ ಒಂದಿನ ಎರಡು ದಿನ ಅಂದ್ರೆ ಅಡ್ಜಸ್ಟ್ ಮಾಡ್ಕೊ ಹೋಗದ. ಡೈಲಿ ತಂಗ್ಳ ಬರೀ ತಂಗ್ಳ ತಂಗ್ಳ ತಂಗ್ಳ. ಏನ್ ಅನ್ಕೊಬಿಟ್ಟಿದ್ದೀರಿ ನನ್ನ? ಈ ಮನೆ ಕೆಲ್ಸದವಳು, ಈ ಮನೆ ಕಾಯೋ ನಾಯಿ, ಇದು ನಿಮ್ಮ ಮನ್ಸಲ್ಲಿ ಇರೋದಲ್ವ ನಾನು? ಇವೆಲ್ಲ ಆಟ ನಡೀಕಿಲ್ಲ ಇನ್ಮೇಲೆ. ಮರ್ಯಾದಿಂದ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಅವಳು ದುರಂಕಾರ ಎಲ್ಲ ಕಿತ್ ಬಿಸಾಕ್ಬೇಕು. ಕೆಲ್ಸಕ್ಕೆ ಹೋಗೋದೇ ಬೇಡ. ಕೆಲ್ಸಕ್ಕೆ ಹೋಯ್ತೀನಿ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಅಷ್ಟು ಜಂಬ ತೋರ್ಸೋದೇ ಬೇಡ. ಅವಳು ಮನೇಲೇ ಇರ್ಲಿ, ಮನೆ ಕೆಲಸ ಮಾಡ್ಕೊಂಡು ಬಂದರ್ನ ಹೋದರ್ನ ಚೆನ್ನಾಗಿ ಬಾಣಿಸ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ನಮ್ಮ ಜೊತೆನೂ ಚೆನ್ನಾಗಿರ್ಬೇಕು. ಈಗ ಅವ್ರು ಬಂದ್ರೆ ಒಂಥರ ಆಡೋದು, ಇವ್ರು ಬಂದ್ರೆ ಒಂಥರ ಆಡೋದು. ಜನ ಸೇರ್ದವಳು ಅವಳು. ನನಗೆ ಹೆಂಗ್ ಮಾತಾಡ್ತಾಳೆ ನೋಡು ಅವಳು ಇವಳು ಅಂತ. ನೀನ್ ಕೇಳ್ಕ ನಿಂತಿದ್ಯಲ್ಲ, ನನ್ ಕಾಲಿ ಕಿರಿಯೋಳ ಅವಳು. ಅವಳು ನನ್ನ ಅವಳು ಇವಳು ಅನ್ನೋದು ಅಲ್ವಾ? ಇವೆಲ್ಲ ಸರಿ ಅಲ್ವಾ ನಿನಗೆ? ಮರ್ಯಾದಿಂದ ಬುದ್ಧಿ ಹೇಳು ಅವಳಿಗೆ, ನಾಲ್ಕು ಬಿಟ್ಟು ಬಿಟ್ಟು ಬುದ್ಧಿ ಹೇಳು. ನೀನು ಅಷ್ಟೇ ಮಾತು ಕಟ್ಕೊಂಡು ಅವ್ರನ್ನ ಮಾತಾಡ್ಸಂಗಿಲ್ಲ, ಇವ್ರನ್ನ ಮಾತಾಡ್ಸಂಗಿಲ್ಲ, ಯಾವ ಅಣ್ಣ ತಮ್ಮ ಇಲ್ಲ, ಅಕ್ಕ ತಂಗಿ ಇಲ್ಲ, ಮನೆಗೆ ಒಬ್ರು ಬರಂಗಿಲ್ಲ. ಏನು ನಡಿಕೂಡ್ದು ಇನ್ಮೇಲೆ. ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಬೇಕು ಈ ಮನೇಲಿ. ಮನೆ ಕೆಲಸ ಎಲ್ಲ ಅವಳು ಮಾಡ್ಲಿ, ನನ್ನ ಕೈಲಾದ್ರೆ ನಾನು ಮಾಡ್ಕೊಡ್ತೀನಿ, ನೀನು ಹೊರಗಡೆ ಹೋಗಿ ದುಡ್ಕೊ ಬರ್ಬೇಕು ಅಷ್ಟೇ. ಎಲ್ಲದಕ್ಕೂ ಕರೆಕ್ಟಾಗಿ ಇದ್ಕೊಂಡು ಎಲ್ಲದಕ್ಕೂ ಒಪ್ಕೊಂಡು ಇರಂಗಿದ್ರೆ ಇರ್ಬೋದು, ಇಲ್ಲ ಹೋಯ್ತಾ ಇರ್ಬೋದು. ಇಷ್ಟು ದಿನ ಸಹಿಸ್ಕೊ ಸಹಿಸ್ಕೊ ನನಗೂ ಸಾಕಾಗೋಗದೆ. ನಾದ್ನಿ ಮನೆಗೆ ಬಂದಾಗ ಎಷ್ಟು ಅವಮಾನ ಮಾಡಿ ಕಳ್ಸಿದ್ಲು. ಅವೆಣ್ಣು ಒಂದ್ ತೊಟ್ಟು ಕಾಪಿ ಕುಡಿನಿಲ್ಲ ಗೊತ್ತಾ? ನನ್ಗೆ ಎಷ್ಟು ನೋವಾಗಿರ್ಬೇಕಲ್ಲ. ಇಲ್ಲೇ ಬಂದು ವರ್ಷಾನ್ಗಟ್ಲೆ ಇರ್ತಿದ್ರ, ಒಂದ್ ದಿನ ಬಂದಿದ್ಕೆ ನೀನು ಎರ್ತಿಗೆ ಸಹಿಸ್ಕೊಳಕ್ಕಾಗ್ಲಿಲ್ವಾ ನೀನು? ಗುಲಾಮ ನೀನು ಅಂತವನೇ ಕಲ.
ಮರ್ಯಾದಿಂದ ನನ್ನ ಮಾತು ಕೇಳ್ಕೊಳಂಗಿದ್ರೆ, ನಾನು ಹೇಳ್ದಂಗೆ ಕೇಳಂಗಿದ್ರೆ ನೀನು ಇರುವಪ್ಪ, ಅವಳು ಇರಲಿ. ಇಲ್ಲ ಅಂದ್ರೆ ನೀನು ಬೇಡ, ನೀನು ಹೆಡ್ತಿನೂ ಬೇಡ. ನಾನು ಹೆಂಗೋ ನನ್ನ ಕಾಲ ಕಡಿತೀನಿ, ನನ್ನ ಮನೆ ಬಿಟ್ಟು ಹೋಯ್ತೇರಿ. ಹೋಗು, ನಿನ್ನ ಹೆಡ್ತಿಗೆ ಹೇಳೋಗು ಮೇಲೆ ಈ ಮನೇಲಿ ಹೆಂಗಿರ್ಬೇಕು ಅಂತ. ಮನೇಲಿ ಹೆಂಗ್ಸ್ ಹೆಂಗಿರ್ಬೇಕು, ಗಂಡ್ಸ್ ಹೆಂಗಿರ್ಬೇಕು, ಜಂಬ ಗಿಂಬ ದುರಂಕಾರದ ಮಾತು ಎಲ್ಲನೂ ಬಿಡ್ಬೇಕು. ಎಲ್ಲನೂ ಬಿಟ್ಬಿಟ್ಟು ನೀಯತ್ತಾಗಿರಂಗಿದ್ರೆ ಇರಿ, ನನ್ನ ಮನೆ ಬಿಟ್ಬಿಟ್ಟು ಕಡಿರಿ ಆಚೆಗೆ.
ಅಯ್ಯೋ ದೇವ್ರೆ, ನಮ್ಮ ಅವ್ವ ಏನು ಹಿಂಗೆ ಮಾತಾಡ್ತಾವಳೆ? ಅವಳು ನೋಡಿದ್ರೆ ಸಾರಿ ಕೇಳೋ ಕೇಳೋ ನಿಮ್ಮ ಅವ್ವನ ಅಂದ್ಲು. ನಮ್ಮವ್ವ ಈ ಪಾಟಿ ಮಾತಾಡ್ತಾವಳೆ. ನಮ್ಮವ್ವ ಹೋಗಿ ಅವಳು ಸಾರಿ ಕೇಳ್ದಂಗಾಯ್ತಾ? ಏನಪ್ಪ ಮಾಡನೆ ಈಗ? ನಮ್ಮ ಅವ್ವಂಗೆ ಅವಳನ್ನ ಸಾರಿ ಕೇಳ್ಬೇಕಂತೆ ಅಂತಂದರೆ ಬುಟ್ಟಳ ನನ್ನ ನುಂಗ್ಬಿಡ್ತಾಳೆ.
ಅಷ್ಟೇ ಅಲ್ಲ ಕಲಾ, ಇಷ್ಟೊತ್ತು ಗಂಟೆ ಹೆಂಗೆ ಹೆಂಗೆ ಮಾತಾಡಿದ್ಲು, ಅತ್ತೆ ಅಂತ ಮರ್ಯಾದೆನೂ ಕೊಡ್ದಾನೆಯ. ಬಂದಿನಂತ ತಪ್ಪಾಯ್ತು ಅಂತ ಹೇಳಕ್ ಹೇಳು.
ಹಾಂ, ಅಯ್ಯೋ ಭಗವಂತ, ಏನಪ್ಪ ಇದು? ಇಬ್ರಿಗೆ ಸಮಯ ಕೇಳಬೇಕು ಅಂತ ಅಂತಂತವ್ರಲ್ಲ, ಈಗ ಇವ್ರಿಬ್ರು ಮಧ್ಯೆ ಸಿಕ್ಕಾಕೊಂಡು ನಾನು ಏನಪ್ಪ ಮಾಡಲಿ? ಇದೊಳ್ಳೆ ಪೀಕ್ಲಾಟ ಆಯ್ತಲ್ಲ.
ಇಲ್ಲ ಏನೋ ನಿಂತಿದ್ದಿ ಗರಬಡ್ದ ನಂಗೆ? ಇಷ್ಟೊತ್ತು ಮಾತಾಡೋದು ಕೇಳಿಸ್ತಿಲ್ವಾ ನಿನ್ಗೆ? ಅರ್ಥ ಆಯ್ತಾ ಇಲ್ವಾ? ಹೇಳ್ದಂಗೆಲ್ಲ ಇದ್ರೆ ಈ ಮನೇಲಿ ಜಾಗ ನಿಮ್ಗೆ, ಇಲ್ಲ ಹೋಯ್ತಾರಿ. ಹೇಳೋಗ್ ನಿನ್ನ ಹೆಡ್ತಿಗೆ. ಆ ಮುದ್ಕಿಗೆ ಎಷ್ಟು ಕೊಬ್ಬಿದೆ. ಇಷ್ಟು ದಿನ ನಾವು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿದ್ದು, ಈಗ ಇಷ್ಟು ಮಾತಾಡಕ್ ಹೆಂಗ್ ಸಾಧ್ಯ? ನನಗೆ ನನಗೆ ಹೆಂಗೆಲ್ಲ ಮಾತಾಡ್ತಾರೆ. ಅವಳು ಸಾರಿ ಕೇಳಗಂಟ ನಂಗೆ ಸಮಾಧಾನ ಇಲ್ಲ. ಹತ್ರ ತಪ್ಪಾಯ್ತು ಅಂತ ಬಂದ್ ಕೇಳಗಂಟ ನಂಗೆ ಸಮಾಧಾನ ಇಲ್ಲ. ಇವನೆಲ್ಲೋದ?
ಬೇಬಿ.
ಏನ್ ಬೇಬಿ ಗೀಬಿ ಅನ್ಕೊಂಡು ಮೌನ್ ಹೇಳಿದ್ಯಾ ನನ್ನ ಹತ್ರ ಬಂದ್ ಕ್ಷಮೆ ಕೇಳಕ್ಕೆ?
ಅಯ್ಯೋ ಬೇಬಿ, ನಿನ್ಗೆ ಹೆಂಗೆ ಅರ್ಥ ಮಾಡಿಸ್ಲಿ? ದಯವಿಟ್ಟು ನನ್ನ ಪರಿಸ್ಥಿತಿ ನೀನಾದರೂ ಅರ್ಥ ಮಾಡ್ಕೊ.
What nonsense! ಏನ್ ಇನ್ನು ಗುಯ್ಯಪ್ಪಯ್ಯ ಅಂತಿದ್ಯಾ? ನಿನ್ ತರ ಎದ್ರುಕೊಂಡು ಕುತ್ಕೊಳ್ಳೋಕ್ ನನ್ಗಾಗಲ್ಲ. ನಿಮ್ಮ ಅಮ್ಮನ್ಗೆ ಹೇಳ್ದ ಕ್ಷಮೆ ಕೇಳ್ತಾರ ಇಲ್ವೋ ಅದನ್ನ ಹೇಳು ಮೊದ್ಲು. ನಿನ್ ಸುತ್ತಿ ಬಳಸಿ ಎಲ್ಲ ಮಾತಾಡ್ಬೇಡ. ಮೊದ್ಲೇ ನನಗೆ ತಲೆ ಕೆಟ್ಟ ಹೋಗೈತೆ. ನಿಮ್ಮಮ್ಮ ಏನ್ ಹೇಳಿದ್ರು ಅದನ್ನ ಮಾತ್ರ ಹೇಳು ನಂಗೆ. ಹತ್ರ ಸಾರಿ ಕೇಳ್ತಾರ ಇಲ್ವಾ?
ಅಯ್ಯೋ ಬೇಬಿ, ನಿನ್ಗೆ ಹೆಂಗೆ ಹೇಳಿ ನಾನು? ಇಷ್ಟೊತ್ತು ಗಂಟ ನಾನು ಅಮ್ಮನ ಹತ್ರ ಮಾತಾಡಿದೆ. ನಮ್ಮವ್ವ ತುಂಬ ಚೇಂಜ್ ಆಗ್ಬಿಟ್ಟಾಳೆ ಈಗ, ಮೊದಲಿನ ಥರ ಇಲ್ಲ.
ಹಾ, ಅದನ್ನೇ ನಾನು ಹೇಳ್ತಾ ಇರೋದು. ಮೊದ್ಲಿನ ತರ ಇಲ್ಲ, ಇವಾಗ ತುಂಬಾ ದುರಂಕಾರ ಬಂದ್ಬಿಟ್ಟಿದೆ.
ಬೇಬಿ, ದಯವಿಟ್ಟು ನನ್ನ ಮಾತು ಕೇಳು, ಕೋಪ ಮಾಡ್ಕೋಬೇಡ. ಅವ್ವನೂ ನನ್ನ ಮಾತು ಕೇಳೋ ಪರಿಸ್ಥಿತಿಲಿ ಇಲ್ಲ. ನಿಮ್ಮಿಬ್ರು ಮಧ್ಯೆ ನಾನು ಸಿಗಾಕೊಂಡಿದ್ದೀನಿ.
ಅದಕ್ಕೆ ಏನ್ ಮಾಡ್ಬೇಕು ಇವಾಗ? ಓ, ಹಂಗಾದ್ರೆ ಸಾರಿ ಕೇಳಲ್ವಂತ?
ಇಲ್ಲ ಬೇಬಿ, ಅಮ್ಮ ಕೋಪ ಮಾಡ್ಕೊಬಿಟ್ಟವಳೆ, ತಾಯಿಗೆ ಬಂದಂಗೆ ಬೈತಾವಳೆ. ಅವಳ ಹತ್ರನೇ ಹೋಗಿ ನೀನು ಸಾರಿ ಕೇಳಬೇಕಂತೆ.
What? How dare you! ಎಷ್ಟು ಧೈರ್ಯ ಇದ್ರೆ ಈ ತರ ನನ್ನ ಹತ್ರ ನನ್ನ ಮುಂದೆ ಬಂದು ಹೇಳ್ತಿದ್ಯಾ ನೀನು? ನಾಚಿಕೆ ಆಗಲ್ಲ ನಿನ್ಗೆ? ಇದನ್ನೆಲ್ಲ ಕೇಳ್ಕೊಂಡ್ ಬಂದಿದ್ಯಲ್ಲ, ನೀನೊಬ್ಬ ಗಂಡ್ಸ, ಸ್ವಲ್ಪನೂ ಜೋರಿಲ್ಲ, ಹೇಳಕ್ಕಾಗಲ್ಲ ನಿಮ್ಮ ಅವ್ವಂಗೆ ನೀನು. ಎಷ್ಟು ಧೈರ್ಯ ಇದ್ರೆ ನನ್ನ ಹತ್ರ ಬಂದು ಅವ್ರ ಹತ್ರ ಕ್ಷಮೆ ಕೇಳ್ಬೇಕಂತೆ ಅಂತ ಹೇಳ್ತೀಯ? ನೀವಿಬ್ರು ನನ್ನ ಏನ್ ಅನ್ಕೊಂಡಿದೀರಾ?
ಅಯ್ಯೋ ಬೇಬಿ, ನಾನು ಏನು ಮಾಡಲಿ? ಅವ್ವ ಬೇರೆ, ಎಲ್ರ ಮನೇಲೂ ಹೆಂಗಿರ್ತಾರೋ ಹಂಗಿರ್ಬೇಕು. ಅವ್ಳು ಕೆಲ್ಸಕ್ಕೆ ಹೋಗೋದು ಬೇಡ, ಮನೆ ಕೆಲಸ ಮಾಡ್ಕೊಂಡು ಮನೆಗೆ ಯಾರೇ ಬಂದರೂ ಬಾವಣಿಸ್ಕೊಂಡು ಎಲ್ಲರ ಮನೆ ಥರ ಅವಳು ಇರಬೇಕು. ಇದ್ರೆ ಇಬ್ರು ಇರಿ, ಇಲ್ಲ ಮನೆ ಬಿಟ್ಟು ಹೋಗಿ ಅಂತವ್ರೆ. ಪ್ಲೀಸ್ ಬೇಬಿ, ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಬಿಟ್ಟು ಹೋಗೋಕ್ಕಾಗುತ್ತಾ ನಾವೆಲ್ಲಾದರೂ? ನೀನೇ ಹೇಳು, ಎಷ್ಟು ಕಷ್ಟ ಆಗುತ್ತೆ ಅಂತ.
ಸೊ what? ಅದಕ್ಕೇನ್ ಇವಾಗ?
ಅದಕ್ಕೆ ಅದಕ್ಕೆ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಬೇಬಿ. ಈ ಮನೆ ಬಿಟ್ಟಂತೂ ಹೋಗೋಕ್ಕಾಗಲ್ಲ. ಅವ್ವ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡಿರೋಣ.
ನಾಚಿಕೆ ಆಗಲ್ಲ ನಿನ್ಗೆ? ಈ ತರ ಮಾತಾಡ್ತಿದ್ಯಲ್ಲ, ನನ್ನನ್ನ ನನ್ನನ್ನ ನೀನ್ ಅಡ್ಜಸ್ಟ್ ಮಾಡ್ಕೊಂತಿದ್ಯಾ? ನಮ್ಮಮ್ಮ ಹೇಳ್ದಂಗ್ ಕೇಳ್ಕೊಂಡು ಬಿದ್ದಿರ್ಬೇಕಾ ನಾನು?
ಅಯ್ಯೋ ಬೇಬಿ, ಯಾಕಂಗೆ ಅನ್ಕೋತೀಯ?
ಏನಾಗುತ್ತೆ ಪಾಪ, ಅವ್ರು ನಮಗಿಂತ ದೊಡ್ಡೋರಲ್ವಾ? ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಏನಾಗುತ್ತೆ? ಪಾಪ ಅಮ್ಮನ ತಿಂಗಳ ತಿಂಗಳ ಎರಡು ಮೂರು ಸಾವಿರ ಮನೆ ಖರ್ಚಿಗೆ ಅಂತ ಕೊಡ್ತಾರೆ.
ಓಹೋ, ಅದೇ ನಿನಗೆ ದೊಡ್ಡ ವಿಷಯ ಆಗೋಯ್ತಲ್ವಾ? ಏನ್ ಲಕ್ಷ ಲಕ್ಷ ಕೊಡ್ತಾರೆ ಅನ್ನೋಂಗೆ ಹೇಳ್ತಿದ್ಯಾ?
ಪ್ಲೀಸ್ ಬೇಬಿ, ಅರ್ಥ ಮಾಡ್ಕೊ. ನನಗೆ ಬರೋ ಇಪ್ಪತ್ತು ಸಾವಿರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಮಗುನ ಓದಿಸ್ಕೊಂಡು ಮೇಂಟೈನ್ ಮಾಡೋಕ್ಕಾಗುತ್ತಾ? ನೀನೇ ಹೇಳು.
ಸ್ಟುಪಿಡ್, ನಾನು ಕೆಲಸ ಮಾಡ್ತೀನಿ, ಹೆಂಗೂ ಮಾಡ್ಕೊಂಡು ಹೋಗ್ಬೋದು. ಇಷ್ಟೆಲ್ಲ ಅನ್ಸ್ಕೊಂಡು ಈ ಮನೇಲಿ ಇರ್ಬೇಕಂತ್ಯಾ? ಇಷ್ಟೆಲ್ಲ ಸಹಿಸ್ಕೊಂಡು ನನ್ಗಂತಿರಕ್ಕಾಗಲ್ಲಪ್ಪ. ಹೇಳೋದಕ್ಕೆಲ್ಲ ತಲೆ ಆಡಿಸ್ಕೊಂಡು ನಾನಂತೂ ಇರಲ್ಲ. ನಾನು ಇವಾಗ ಹೇಳ್ತಾ ಇದ್ದೀನಿ ಕೇಳು, ಈಗ್ಲೇ ನಾವ್ ಈ ಮನೆ ಬಿಟ್ಟು ಹೋಗ್ಬೇಕು.
ಏನು ಬೇಬಿ ಹೇಳ್ತಾ ಇದೆಯಾ, ಮನೆ ಬಿಟ್ಟು ಹೋಗೋದಾ?
ಹೌದು, ನಿಮ್ಮಮ್ಮ ಅಷ್ಟೆಲ್ಲ ಹೇಳದ್ಮೇಲೂ ಮನೆ ಬಿಟ್ಟು ಹೋಗಿ ಅಂತ ಹೇಳಿದ್ಮೇಲೆ ನಾವ್ ಇಲ್ಲೇ ಇರ್ಬೇಕಾ? ಬೇಕಾಗಿಲ್ಲ, ಅವ್ರೊಬ್ಬರೇ ಇರ್ಲಿ. ಅವಾಗ ಗೊತ್ತಾಗುತ್ತೆ ನಮ್ ಬೆಲೆ ಏನು ಅಂತ. ಅವರೇ ಬಂದು ನಮ್ ಕಾಲಿಗೆ ಬಿದ್ದು ಕರ್ಕೊಂಡ್ ಬರ್ಬೇಕು. ನೀವ್ ಹೇಳ್ದಂಗೆ ಕೇಳ್ತೀನಿ, ಬಂದಿರಿ ಮನೇಲಿ ಅಂತ. ಅಲ್ಲಿವರೆಗೂ ಈ ಮನೆಗೆ ಬರೋದ್ ಬೇಡ.
ಪ್ಲೀಸ್ ಬೇಬಿ, ಹಂಗೆಲ್ಲ ಮಾತಾಡ್ಬೇಡ. ಏನೋ ಒಂಚೂರು ಅಡ್ಜಸ್ಟ್ ಮಾಡಿಕೊಂಡು ಹೋಗೋಣ ಬಿಡು. ಚೆನ್ನಾಗಿರೋ ಮನೆ ಬಿಟ್ಬಿಟ್ಟು ಹೋಗ್ತಾರೆ ಯಾರಾದರೂ ಬಾಡಿಗೆ ಮನೆಗೆ?
ಏಯ್, ನನ್ಗೆ ಸುಮ್ಮನೆ ಕೋಪ ಬರ್ಸ್ಬೇಡ. ಇಷ್ಟೆಲ್ಲ ಆದ್ಮೇಲೂ ನಾನು ಇರಕ್ಕಾಗಲ್ಲ ಇಲ್ಲಿ. ಹೋಗ್ಲಿ ಪಾಪ, ಅವನ ಹತ್ರ ಕ್ಷಮೆ ಕೇಳಿದ್ರೆ ಕ್ಷಮಿಸ್ಬಿಡಿರೋಣ ಅಂತ ಅನ್ಕೊಂಡೆ. ನೀನ್ ನೋಡಿದ್ರೆ ನಾನೇ ಕ್ಷಮೆ ಕೇಳ್ಬೇಕು ಅಂತಿದ್ಯಾ? ಮನೆ ಬಿಟ್ಟು ಹೋಗಿ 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 ಅಂತಾರೆ ತಾನೇ. ಇಷ್ಟಂದ್ಮೇಲೂ ನಾನು ಇಲ್ಲಿರಲ್ಲ. ನಾವಿಬ್ರು ನಾಳೆನೆ ಬೇರೆ ಮನೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಬೇಬಿ.
ಬೇಬಿನೂ ಇಲ್ಲ, ಗೂಬಿನೂ ಇಲ್ಲ. ನೀನ್ ಬಂದ್ರೆ ಬಾ, ಇಲ್ಲಾಂದ್ರೆ ಬಿಡು. ನಾಳೆ ನಮ್ಮ ಅಮ್ಮನ ಮನೆಗೆ ನಾನು ಹೋಗ್ತಾ ಇದೀನಿ ಮಗಳು ಕರ್ಕೊಂಡು.
ಅಯ್ಯೋ ಬೇಬಿ, ಅಲ್ಲಿ ಯಾಕೆ ಹೋಗ್ತೀಯಾ? ಅವರು ಬಾಡಿಗೆ ಮನೇಲೆ ತಾನೇ ಇರೋದು, ನಿಮ್ಮಮ್ಮ ನಿಮ್ಮ ಅಣ್ಣ ಅದಕ್ಕೆ. ಪಾಪ ಅವರು ಬಾಡಿಗೆ ಮನೇಲಿದ್ದಾರೆ, ಅಲ್ಲಿ ಹೋಗಿರೋಕ್ಕಾಗುತ್ತಾ?
ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ನಮ್ಮಮ್ಮ ನಿಮ್ಮಮ್ಮ ಅಂತಾರ ಅನ್ಕೊಂಡಿದ್ಯಾ? ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ಎಷ್ಟು ಒಳ್ಳೆಯವ್ರು ಗೊತ್ತಾ? ಸರಿ, ನಿಂಗೆ ಅರ್ಜೆಂಟ್ ಆಗಿ ಬಾಡಿಗೆ ಮನೆ ಮಾಡಕ್ಕಾಗಲ್ಲ ತಾನೇ? ನಮ್ಮ ಅಮ್ಮನ ಮನೆಗೆ ಹೋಗಿರೋಣ, ಅಲ್ಲೇ ಇರ್ಬೋದು, ಯಾರು ಏನು ಅನ್ನಲ್ಲ. ಸ್ವಲ್ಪ ದಿನ ನಿಮ್ಮ ಅಮ್ಮಂಗೆ ಗೊತ್ತಾಗುತ್ತೆ ಒಬ್ರೇ ಇದ್ರೆ ನಿಂಗಳ ಬೆಲೆ ಏನು ಅಂತ. ಆಗ ಅವ್ರಾಗ ಅವರೇ ಬರ್ತಾರೆ. ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ನಾಳೆ ನಮ್ಮ ಅಮ್ಮನ ಮನೆಗೆ ನಾವು ಹೋಗ್ತಾ ಇದೀವಿ ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.